ಮತದಾನ ಕೇಂದ್ರಕ್ಕೆ ಹೋಗಿ ಒಳ್ಳೆ ಅಭ್ಯರ್ಥಿಗೆ ತಪ್ಪದೆ ಮತದಾನ ಮಾಡೋಣ. ಮತದಾನ ಕೇಂದ್ರಕ್ಕೆ ಹೋಗಿ ಒಳ್ಳೆ ಅಭ್ಯರ್ಥಿಗೆ ತಪ್ಪದೆ ಮತದಾನ ಮಾಡೋಣ. ಸಂವಿಧಾನ ಕೊಟ್ಟಂತ ಅದ್ಭುತ ಅವಕಾಶವಿದೆ. ಸಂವಿಧಾನ ಕೊಟ್ಟಂತ ಅದ್ಭುತ ಅವಕಾಶವಿದೆ. ಮತದಾರರಿಗೆ ಸಾರಿ ಸಾರಿ ಹೇಳೋಣ. ಮತದಾರರಿಗೆ ಸಾರಿ ಸಾರಿ ಹೇಳೋಣ. ಬಡವ ಬಲ್ಲಿದ ಧರ್ಮ ಬಡವ ಬಲ್ಲಿದ ಧರ್ಮ ಜಾತಿ ಎನ್ನದೆ ಸರ್ವರ ಸರ್ವರ ಓಟು ಓಟಿನ ಮೌಲ್ಯ ಒಂದೇ ಎನ್ನುವ ಮಾತು ಮತ್ತೆ ಮತ್ತೆ ಹೇಳೋಣ. ಬಡವ ಬಲ್ಲಿದ ಧರ್ಮ ಜಾತಿ ಎನ್ನದೆ ಸರ್ವರ ಓಟಿನ ಮೌಲ್ಯ ಒಂದೇ ಎನ್ನುವುದನ್ನು ಮತ್ತೆ ಮತ್ತೆ ಹೇಳೋಣ. ಯಾರಿಗೆ ಓಟು ಹಾಕಿದ್ರೇನು ಎಂಬ ಉದಾಸೀನತೆ ಭಾವ ಬಿಡೋಣ. ಯಾರಿಗೆ ಓಟ್ ಹಾಕಿದ್ರೇನು ಎಂಬ ಉದಾಸೀನತೆಯ ಭಾವ ಬಿಡೋಣ. ಹದಿನೆಂಟು ವರ್ಷ ಮೇಲ್ಪಟ್ಟವರೆಲ್ಲ ಉಲ್ಲಾಸದಿಂದ ಬಂದು ಓಟು ಹಾಕೋಣ. ಹದಿನೆಂಟು ವರ್ಷ ಮೇಲ್ಪಟ್ಟವರೆಲ್ಲರೂ ಉಲ್ಲಾಸದಿಂದ ಬಂದು ಓಟು ಹಾಕೋಣ. ನಮ್ಮ ಓಟು ನಮ್ಮ ಹಕ್ಕು ಕಳೆದುಕೊಳ್ಳುವುದೇಕೆ? ನಮ್ಮ ಹಕ್ಕು ನಮ್ಮ ನಮ್ಮ ಓಟು ನಮ್ಮ ಹಕ್ಕು ಕಳೆದುಕೊಳ್ಳುವುದೇಕೆ? ಕುಡಿದು ತಿಂದು ಓಟಿನ ಓಟು ಮಾರಿಕೊಂಡ್ರೆ ಕೇಳುವ ಹಕ್ಕು ಕಳೆದುಕೊಳ್ಳುವಿರಿ ಜೋಕೆ. ಕುಡಿದು ತಿಂದು ಓಟು ಮಾರಿಕೊಂಡ್ರೆ ಕೇಳುವ ಹಕ್ಕು ಕಳೆದುಕೊಳ್ಳುವಿರಿ ಜೋಕೆ. ಸಂವಿಧಾನದ ಸವಲತ್ತು ಪಡೆಯುವ ನಾವು ನೀವೆಲ್ಲರೂ ಮತದಾನ ಮಾಡೋಣ. ಹೊಲಗದ್ದೆ ಕೂಲಿನಾಲಿ ವ್ಯಾಪಾರಿಗಳೆಲ್ಲರೂ ಬಂದು ಓಟು ಹಾಕೋಣ. ಹೊಲಗದ್ದೆ ಕೂಲಿ ನಾಲಿ ಕೂಲಿ ನೌಕರಿ ವ್ಯಾಪಾರಿಗಳೆಲ್ಲರೂ ಬಂದು ಓಟು ಹಾಕೋಣ. ಆತ್ಮಸಾಕ್ಷಿಯಿಂದ ಮತದಾನ ಮಾಡಿ ಅಭಿವೃದ್ಧಿಗೆ ನಾಂದಿ ಹಾಡೋಣ. ಸುತ್ತ ಮುತ್ತ ನೆರೆಹೊರೆಯವರೆಲ್ಲರನ್ನು ಕರೆದುಕೊಂಡು ಹೋಗೋಣ. ದಾನ ದಾನಗಳಲ್ಲಿ ಶ್ರೇಷ್ಠ ದಾನ ಮತದಾನ ಎನ್ನುವುದನ್ನು ತಿಳಿಸಿ ಹೇಳೋಣ. ಆಸೆ ಆಮಿಷಕ್ಕೆ ದೂರ ಸರಿಸಿ ಗೊಡ್ಡು ಬೆದರಿಕೆಗೆ ಸಡ್ಡು ಹೊಡೆದು ಸದೃಢ ಸರ್ಕಾರ ತರೋಣ. ಗೊಡ್ಡ ಹೆದರಿಕೆಗೆ ಸಡ್ಡು ಹೊಡೆದು ದೊಡ್ಡ ಸದೃಢ ಸರ್ಕಾರ ತರೋಣ. ಯಾರು ಏನು ಹೇಳಿದರು ಓಟಿನ ಬಟನ್ಗೆ ನಮ್ಮ ಬೆರಳು ತಾಕಿ ತೂಕದ ವ್ಯಕ್ತಿಗೆ ತಾಕತ್ತು ಕೊಡೋಣ. ಯಾರು ಯಾರು ಏನು ಹೇಳಿದರು ಓಟಿನ ಬಟನ್ಗೆ ನಮ್ಮ ಬೆರಳು ತಾಕಿ ತೂಕದ ವ್ಯಕ್ತಿಗೆ ತಾಕತ್ತು ಕೊಡೋಣ. ಮನೆಯಲ್ಲಿದ್ದವರಿಗೆಲ್ಲ ಮತದಾನದ ಮಹತ್ವ ತಿಳಿಸಿ. ಮನೆಯಲ್ಲಿದ್ದವರಿಗೆಲ್ಲ ಮತದಾನದ ಮಹತ್ವ ತಿಳಿಸಿ ಬಿಟ್ಟು ಬಿಟ್ಟು ಬಿಡದೆ ಓಟು ಹಾಕಿಸಿ ಓಟಿನ ಪ್ರಮಾಣ ಹೆಚ್ಚಿಸೋಣ. ಓಟಿನ ಪ್ರಮಾಣ ಹೆಚ್ಚಿಸೋಣ. ನೋಟು ಪಡೆದು ಓಟು ಕೊಟ್ಟರೆ ನೋಟು ಪಡೆದು ಓಟು ಕೊಟ್ಟರೆ ಓಟಿಗೆ ಏನು ಬೆಲೆ ಇದೆ? ಹೆಂಡ ಹಂಚಿ ಬಂಡರಾಳಿದರೆ ಪ್ರಜಾಪ್ರಭುತ್ವಕ್ಕೆ ಏನು ಬೆಲೆ ಇದೆ ಎಂಬುದನ್ನು ತಿಳಿಸಿ ಹೇಳೋಣ. ಮತದಾನದ ಪಾವಿತ್ರ್ಯ ಉಳಿಸೋಣ, ಉಳಿಸೋಣ. ನಮಸ್ಕಾರ.